ಓಂ ಗುರುಭ್ಯೋ ನಮಃ. ಬಂಧುಗಳೇ, ನೀವು ಕೈಲಾಸದ ದೃಶ್ಯವನ್ನ ಸಿನಿಮಾದಲ್ಲೋ ಅಥವಾ ಒಂದು ಭಾವಚಿತ್ರದಲ್ಲೋ ನೋಡಿರಬಹುದು. ನಿಸರ್ಗ ಸೌಂದರ್ಯದಿಂದ ತುಂಬಿದಂತಹ ಒಂದು ಸ್ಥಳದಲ್ಲಿ ಶಿವಪಾರ್ವತಿಯರು ಮತ್ತು ಇನ್ನಿತರ ದೇವತೆಗಳು ಕೂಡಿ ಕುಳಿತಂತಹ ಒಂದು ಜಾಗವನ್ನ ನಾವು ಕೈಲಾಸ ಅಂತ ತಿಳ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಬಸವಣ್ಣನವರು ಹೇಳ್ತಾರೆ, ಕಾಯಕವೇ ಕೈಲಾಸ ಅಂತ. ಅಂದರೆ ನಾವು ಮಾಡುವ ಕಾಯಕದಲ್ಲಿಯೇ ನಾವು ಕೈಲಾಸವನ್ನ ಕಾಣಬೇಕು ಅಥವಾ ಕಾಯಕದಲ್ಲಿಯೇ ಕೈಲಾಸ ಇರುತ್ತೆ ಅಂತ ಬಸವಣ್ಣನವರು ಇನ್ನೊಂದು ಕಡೆ ಹೇಳ್ತಾರೆ. ನೋಡಿ, ಒಂದು ಕಡೆ ನಿಸರ್ಗ ಸೌಂದರ್ಯವಿರುವಂತಹ ಒಂದು ಸ್ಥಳದಲ್ಲಿ ದೇವತೆಗಳಿರುವಂತಹ ಜಾಗ, ಇನ್ನೊಂದು ಕಡೆ ಕಾಯಕವೇ ಕೈಲಾಸ ಎಂದು ಹೇಳುತ್ತಿರುವ ನಮ್ಮ ಬಸವಣ್ಣನವರ ಮಾತು. ಮತ್ತೆ ನಾವು ಕೈಲಾಸ ಎಂದರೇನು, ಕೈಲಾಸ ಹೇಗಿರುತ್ತೆ ಎಂಬುದನ್ನು ಹೇಗೆ ತಿಳ್ಕೊಳ್ಬೇಕು? ಬಂಧುಗಳೇ, ಕೈಲಾಸವೆಂಬುದು ಕೇವಲ ನಿಸರ್ಗ ಸೌಂದರ್ಯಕ್ಕೆ ಸಂಬಂಧಪಟ್ಟ ಶಬ್ದವಲ್ಲ. ಕೈಲಾಸವೆಂಬುದು ಅಲ್ಲಿರುವಂತಹ ಜೀವಿಗಳಲ್ಲಿರುವ ಗುಣಗಳಿಗೆ ಸಂಬಂಧಪಟ್ಟ ಶಬ್ದ, ಅಲ್ಲಿರುವ ಜೀವಿಗಳ ವರ್ತನೆಗೆ ಸಂಬಂಧಿಸಿದಂತಹ ಶಬ್ದ. ವಿಶಿಷ್ಟ ವರ್ತನೆ ಇರುವಂತಹ ಸಜೀವಿಗಳು ಇರುವ ಜಾಗಕ್ಕೆ ಕೈಲಾಸ ಅಂತ ಕರೀತಾರೆ. ಬಂಧುಗಳೇ, ಕೈಲಾಸಕ್ಕೆ ಶಿವಪುರ ಅಂತನೂ ಕರೀತಾರೆ. ಶಿವಪುರ ಹೇಗಿರುತ್ತೆ ಅಂತ ನಮ್ಮ ಚಿದಾನಂದಾವಧೂತ ಗುರುಗಳು ಹೇಳ್ತಾರೆ. ಎಲ್ಲಿ ಕೇವಲ ಸತ್ಯವಚನಿಗಳಿದ್ದಾರೋ ಅದು ಕೈಲಾಸ, ಎಲ್ಲಿ ಬರೀ ಧರ್ಮವಂತರಿದ್ದಾರೋ ಅದು ಶಿವಪುರ, ಅದು ಕೈಲಾಸ. ಎಲ್ಲಿ ಬರೀ ನ್ಯಾಯವಾದಿಗಳಿದ್ದಾರೋ ಅಥವಾ ನ್ಯಾಯಪ್ರಿಯ ಜನರಿದ್ದಾರೋ ಅದುವೇ ಕೈಲಾಸ. ಎಲ್ಲಿ ಬರೀ ಕರುಣಾಮಯಿಗಳಿದ್ದಾರೋ ಅಂದ್ರೆ ಕ್ರೂರಿಗಳೇ ಇಲ್ಲದ ಜಾಗವೇ ಕೈಲಾಸ. ಎಲ್ಲಿ ಹಿಂಸೆ ಎಂಬುದೇ ಇಲ್ಲವೋ ಅಂದ್ರೆ ಬರೀ ಅಹಿಂಸಾವಾದಿಗಳಿಂದಲೇ ತುಂಬಿದೆಯೋ ಅಂತಹ ಜಾಗಕ್ಕೆ ನಾವು ಕೈಲಾಸ ಅನ್ನಬಹುದು. ಎಲ್ಲಿ ವೈರತ್ವವೇ ಇಲ್ಲವೋ, ಎಲ್ಲಿ ವೈರಿಗಳು ಕೂಡಿ ಬದುಕುತ್ತಾರೋ ಅಂತಹ ಜಾಗಕ್ಕೆ ನಾವು ಕೈಲಾಸ ಅನ್ನಬಹುದು. ಅಂದರೆ ಕೈಲಾಸದಲ್ಲಿ ಹುಲಿ ಮತ್ತು ಆಕಳು, ಹಾವು ಮತ್ತು ಮುಂಗುಸಿಗಳು ಕೂಡಿ ಬಾಳುತ್ತೆ ಅಂತ ಚಿದಾನಂದಾವಧೂತರು ಹೇಳ್ತಾರೆ. ಬಂಧುಗಳೇ, ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಬರೀ ನಿಸರ್ಗ ಸೌಂದರ್ಯವಷ್ಟೇ ಅಲ್ಲ, ಅಲ್ಲಿರುವ ಜೀವಿಗಳಲ್ಲಿ ಬರೀ ಒಳ್ಳೆಯ ಗುಣಗಳಿರುವಂತಹ ಜಾಗ ಅದಾಗಿರಬೇಕು. ಅಥವಾ ಯಾವ ಸ್ಥಳದಲ್ಲಿರುವಂತಹ ಜನರಲ್ಲಿ ಬರೀ ಒಳ್ಳೆಯ ಗುಣಗಳೇ ತುಂಬಿವೆಯೋ ಅಥವಾ ಬರೀ ಸುರ ಸಂಪತ್ತು ಮಾತ್ರ ತುಂಬಿದೆಯೋ ಅಂತಹ ಜಾಗಕ್ಕೆ ನಾವು ಕೈಲಾಸ ಅಂತ ಕರಿಬಹುದು ಬಂಧುಗಳೇ, ಕರಿಬಹುದು.
ಇದರಿಂದ ಏನ್ ತಿಳಿಯುತ್ತೆ ಅಂದ್ರೆ ಕೈಲಾಸ ಇರಲ್ಲ, ಕೈಲಾಸ ಕಟ್ಟಬೇಕಾಗುತ್ತೆ. ಅದು ಯಾರ ಕೈಲಿರುತ್ತೆ ಅಂದ್ರೆ ಅದು ನಮ್ಮ ಕೈಲೇ ಇರುತ್ತೆ, ಅಂದ್ರೆ ಮನುಷ್ಯನ ಕೈಯಲ್ಲೇ ಇರುತ್ತೆ. ಮನುಷ್ಯ ಏನಾದರೂ ತನ್ನ ವರ್ತನೆ ಬದಲಿಸಿದರೆ ಅವನಿರುವ ಜಾಗವೇ ಕೈಲಾಸವಾಗುತ್ತೆ ಎಂಬುದರಲ್ಲಿ ಸಂದೇಹವಿಲ್ಲ ಬಂಧುಗಳೇ, ಸಂದೇಹವಿಲ್ಲ. ಧನ್ಯವಾದಗಳು.